ನಮಸ್ತೆ, ನನ್ನ ಹೆಸರು ರೇಷ್ಮಾ ಎಂ. ನಾನು ಹೊಸಕೋಟೆಯಿಂದ ಬಂದಿರೋದು, ಬ್ಯಾಂಗ್ಳೂರು ಹೊಸಕೋಟೆ. ಆ್ಯಂಡ್ ನಾನು ಎಮ್ ಎಸ್ ಸಿ ಮಾಡೋಕ್ಕೆ ಇವಾಗ ಸ್ಟಾರ್ಟ್ ಮಾಡಿರೋದು, ಅಪ್ಲೈ ಮಾಡಿದ್ದೀವಿ, ಡಿಗ್ರಿ ಕಂಪ್ಲೀಟ್ ಆಗಿದೆ, ಬಿ ಎಸ್ ಸಿ ಓದ್ತಿರೋದು, Chemistry and zoology combination.
Age. Age age.
Age twenty one.
ನನ್ನ ಹೆಸರು ಪುಷ್ಪಲತಾ, ಇಪ್ಪತ್ತೊಂದು ವರ್ಷ, ಫಿಲ್ಮಿ ಗೋಯಿಂದ ಬಂದಿದ್ದೀನಿ ನಾನು. ಇರೋದು ಮೈಸೂರು.
Front profile, left profile, back profile, right profile. Take position.
Hello, ಹೇಳು. ನಿನಗೆ ಒಂದ್ಸತಿ ಹೇಳಿದ್ರೆ ಅರ್ಥ ಆಗ್ತಿಲ್ವಾ? ನನಗೀಗ ಆಲ್ರೆಡಿ ಎಂಗೇಜ್ಮೆಂಟ್ ಆಗಿದೆ, ಅರ್ಥ ಮಾಡ್ಕೋ. ನಿನ್ನ ಜೊತೆಗೆ ಈಗ ಇದ್ದರೂ ನಾನು ನನ್ನ ಗೋಲ್ನ ನಾನು ರೀಚ್ ಮಾಡೋಕ್ಕಾಗಲ್ಲ, ಮುಂದಕ್ಕೆ ಓದೋಕ್ಕಾಗಲ್ಲ. ಸಾಲದಕ್ಕೆ ಮನೆಗೆ ಇಡೀ ಮನೆಯವ್ರ ಜವಾಬ್ದಾರಿ ನನ್ನ ಮೇಲಿದೆ. ಅವ್ರು ಯಾರನ್ನೂ ನಾನು ಸಾಕೋಕ್ಕಾಗಲ್ಲ. ಎಜುಕೇಷನ್ ಇಲ್ಲದೆ ನಾನು ಏನೂ ಮಾಡೋಕ್ಕಾಗಲ್ಲ. ಈಗ ನನ್ನನ್ನು ಎಂಗೇಜ್ಮೆಂಟ್ ಮಾಡ್ಕೊಂಡಿರೋನು ಮನೇನೂ ನೋಡಿಕೊಂಡು ನನ್ನೂ ಚೆನ್ನಾಗಿ ನೋಡ್ಕೊತೀನಿ ಅಂತ ಭರವಸೆ ಕೊಟ್ಟಿದ್ದಾನೆ. ಅವನ ಜೊತೆ ನಾನು ಚೆನ್ನಾಗಿರಬೇಕು. ಈಗ ನಮ್ಮಿಬ್ಬರ ಬಗ್ಗೆ ಮಾತಾಡ್ತಾ ಕುತ್ಕೊಳ್ಳೋಕ್ಕಾಗಲ್ಲ, ಅರ್ಥ ಮಾಡ್ಕೊ. ನೀನು ನನ್ನ ಪರಿಸ್ಥಿತಿನೂ ಅರ್ಥ ಮಾಡ್ಕೋಬೇಕು.
ಹ್ಞೂ.
ಹಲೋ,
ಹಲೋ
ನಾನು ಮನೇಲಿದ್ದೀನಿ, ಹೇಳು ಸಾನು.
ರೇಷ್ಮಾ, ನಾನು ನಿನ್ನ ಹತ್ರ ಒಂದು ವಿಷಯ ಹೇಳಬೇಕಾಗಿತ್ತು ರೇಷ್ಮಾ.
ಏನು?
ಅದು ನಿನ್ನ ಎಂಗೇಜ್ಮೆಂಟ್ ಇರೋದ್ರಿಂದ ನಾನು ನಿನಗೆ ಏನೂ ಹೇಳೋದಕ್ಕಾಗಲಿಲ್ಲ.
ಹಾಂ,
ಈ ನಿಮ್ಮ ಲವರ್ ಇದ್ನಲ್ಲ ವಿಶ್ವ, ಅವನು ಈಗ ಟೆನ್ ಡೇಸ್ ಬ್ಯಾಕ್ ತೀರೋದ ಅವನು.
ಹೌದು. ಏನೋ ಆಕ್ಸಿಡೆಂಟ? ಈಗ ತಾನೇ ಅವನ ಹತ್ರ ಮಾತಾಡ್ತಿದ್ದೆ.
ಏನು ಹೇಳ್ತಿದ್ಯಾ ರೇಷ್ಮಾ ನೀನು? ಅವ್ನ ಬಾಡಿ ಜೊತೆ ನನ್ನ ಮೊಬೈಲು ಸುಟ್ಟಾಕಿದ್ದಾರೆ, ನೀನೇನು ಹಿಂಗೆ ಹೇಳ್ತಿದ್ಯಾ?